ಖ್ಯಾತ ನಟರಾದಂಥ ದೇವರಾಜ್ ಅವರು ಈಗ ವಿಧಿವಶರಾಗಿದ್ದಾರೆ. ನಿಜಕ್ಕೂ ಇವ್ರಿಗೆ ಆಗಿದ್ದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ದೇವರಾಜ್ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಅಷ್ಟೇ ಅಲ್ಲ, ಆ, ಕನ್ನಡ ಮತ್ತು ಹಿಂದಿಯಲ್ಲೂ ಕೂಡ ಸಾಕಷ್ಟು ಹೆಸರು ಕೂಡ ಮಾಡಲು ಹೊರಟಿದ್ರು ಅಂತ ಹೇಳ್ಬೋದು. ಏನು ಹಿಂದೆ ಇವ್ರದ್ದೇ ಆದಂಥ ಕಾಮಿಡಿ ಚಾನಲ್ ಕೂಡ ತೆಗೆದುಕೊಂಡು ಅಲ್ಲೂ ಕೂಡ ಒಳ್ಳೆ ಹೆಸರು ಮಾಡ್ತಿದ್ರು. ಅದರಿಂದಲೇ ಸಲ್ಮಾನ್ ಖಾನ್ ಅವರ ಸಿನಿಮಾದಲ್ಲಿ ಕೂಡ ಅವಕಾಶ ಕೂಡ ಸಿಕ್ಕಿತ್ತು. ಇವರು ಬೇರೆ ಯಾರಲ್ಲ, ದೇವರಾಜ್ ಪಟೇಲ್ ಅವರು. ದೇವರಾಜ್ ಪಟೇಲ್ ಅವರು ಮಧ್ಯರಾತ್ರಿ ನಡೆದಂಥ ಆಕ್ಸಿಡೆಂಟ್ನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಹೌದು, ನೋಡೋಕೆ ಕೂಡ ತುಂಬಾ ದಪ್ಪ ದಪ್ಪವಾಗಿದ್ದಂಥ ಈ ಹುಡುಗ ಕೇವಲ ಇಪ್ಪತ್ನಾಲ್ಕರ ವಯಸ್ಸಿಗೆ ಕೊನೆಯುಸಿರೆಳೆದಿದ್ದಾನೆ. ಇವೊಂದೇ ಆದಂಥ ಫ್ಯಾನ್ ಬೇಸನ್ನು ಕೂಡ ಹೊಂದಿದ್ದ. ಯೂಟ್ಯೂಬ್ನಲ್ಲಿ ಇವೊಂದೇ ಆದಂಥ ಚಾನಲ್ ತೆಗೆದು ಸುಮಾರು ಐದು ಲಕ್ಷಕ್ಕೂ ಅಧಿಕ ಜನ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿದ್ದ ಅಂತ ಹೇಳ್ಬೋದು. ಸದ್ಯ ಕಾಮಿಡಿಯನ್ನೇ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದ ಈ ನಟ ಸಾಕಷ್ಟು ಒಳ್ಳೆಯ ಅದ್ಭುತವಾದ ಕಲಾವಿದ ಅಂತ ಗೊತ್ತು ಮಾಡಿಕೊಂಡಂಥ ಸಲ್ಮಾನ್ ಖಾನ್ ಅವರು ಕೂಡ ಅವರ ಸಿನಿಮಾದಲ್ಲಿ ಈತನಿಗೆ ಒಂದು ಅವಕಾಶ ಕೂಡ ಮಾಡಿಕೊಟ್ರು. ಅಲ್ಲೂ ಕೂಡ ಕಾಮಿಡಿಯನ್ನಾಗಿ ಗುರುಸ್ಕೊಳ್ಳುವಂತ ಹೇಳ್ಕೊಂಡಿದ್ದ. ತನ್ನ ಯೂಟ್ಯೂಬ್ನಲ್ಲಿ ಕೂಡ ಇದನ್ನು ಹೇಳಿದ್ದ, ನನಗೆ ಸಲ್ಮಾನ್ ಖಾನ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದ ಈ ಹುಡುಗ ಅಪಘಾತದಿಂದ ರಾತ್ರಿ ಸಾವಿಗೀಡಾಗಿದ್ದಾನೆ ಎಂಬುದು.